Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮುಸಲ್ಮಾನರ ಸರ್ಕಾರವಾಗಿ ಪರಿವರ್ತನೆ ಹೊಂದುತ್ತಾ ಇರುವಂಥದ್ದು ಆಘಾತಕಾರಿ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ. ಸಂವಿಧಾನದ ವಿರೋಧಿ ನಿಲುವುಗಳನ್ನು ತಾಳ್ತಾ ಇರುವಂಥದ್ದು ಕಾಂಗ್ರೆಸ್ಸಿನ ರಾಜ್ಯದ ಸರ್ಕಾರ. ಸ್ವತಂತ್ರ ಬಂದಾಗಿಂದ ಸರ್ಕಾರಿ ಕಾರ್ಯಕ್ರಮಗಳು ಅನೇಕ ವರ್ಷಗಳಿಂದ ನಡೀತಾ ಇದೆ. ವಂದೇ ಮಾತರಂ ಗೀತೆಯಿಂದ ಪ್ರಾರಂಭ ಆಗ್ತಿದ್ದಂಥ ಸರ್ಕಾರಿ ಕಾರ್ಯಕ್ರಮ, ನಾಡಗೀತೆಯಿಂದ ಪ್ರಾರಂಭ ಆಗ್ತಿದ್ದಂಥ ಸರ್ಕಾರಿ ಕಾರ್ಯಕ್ರಮ ಇವತ್ತು ಕುರಾನ್ ಪಠಣದಿಂದ ಆಗ್ತಾ ಇದೆ ಅಂತ ಹೇಳ್ತಾರೆ. ಇದು ಸಂವಿಧಾನದ ವಿರೋಧಿಯ ಪ್ರಜ್ವಲನೆ ಆಗ್ತಿದೆ ಅಂತೇಳಿ ನಾನು ಭಾವಿಸ್ತೇನೆ. ನಾವು ದೀಪಜ್ವಲನೆ ಮಾಡಿರೋರು, ಆದರೆ ನೀವು ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ಬೆಂಕಿಗೆ ಆಹುತಿ ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಸಂವಿಧಾನವನ್ನು ಬೆಂಕಿಗೆ ಹಾಕಿ ಸುಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ ಕಾಂಗ್ರೆಸ್ ಅಂತೇಳಿ ನಾನು ಹೇಳಲಿಕ್ಕೆ ಶುರು ಆಗಿದೆ. ಅನೇಕ ಉದಾಹರಣೆಗಳು ಇದೆ. ಇವತ್ತು ಒಬ್ಬ ಮಂತ್ರಿ ಸರ್ಕಾರಿ ಕಾರ್ಯಕ್ರಮ ಮಾಡಿದಾಗ ಸಂತೋಷ್ ಲಾಡ್, ಇಡೀ ಜಗತ್ತಿಗೆ ಬುದ್ಧಿ ಹೇಳುವಂಥ ಬೃಹಸ್ಪತಿ ಅವರು, ಕುರಾನ್ ಪಠಣ ಮಾಡಿ ಕಾರ್ಯಕ್ರಮ ಮಾಡ್ತಾರೆ. ಇದು ಅಕ್ಷಮ್ಯ. ಇದು ಭಾರತ, ಇದು ಹಿಂದೂಸ್ತಾನ. ಇದು ಇಲ್ಲಿರುವಂಥ ದೇವಾನು ದೇವತೆಗಳಿಗೆ ನೀವು ಗೌರವ ಕೊಡುವಂಥದ್ದು ನಿಮ್ಮ ಜನ್ಮದ ಸಿದ್ಧ ಹಕ್ಕದು. ಅದನ್ನು ಬಿಟ್ಟು ಇವತ್ತು ಬೇರೆ ರೀತಿ ನಡವಳಿಕೆ ಇದೆ ನಿಮ್ಮದು. ಹಿಂದೂ ಸಮಾಜ ಇದಕ್ಕೆ ಧಿಕ್ಕಾರವನ್ನು ಹೇಳ್ತಾ ಇದೆ. ಇಡೀ ಹಿಂದೂಸ್ತಾನ ಇವತ್ತು ಧಿಕ್ಕಾರ ಹೇಳೋ ಸ್ಥಿತಿ ನಿರ್ಮಾಣ ಮಾಡ್ತಾ ಇದೆ ನಿಮ್ಮ ನಡವಳಿಕೆಯ ಕಾರಣಕ್ಕೆ. ಈ ರೀತಿಯ ಉದ್ದಟತನದ ನಡವಳಿಕೆ ಒಂದು ಕಡೆ ಸಂತೋಷ ಲಾಡ್ದು, ಇನ್ನೊಂದು ಕಡೆಯಲ್ಲಿ ಸರ್ಕಾರ ತುಷ್ಟೀಕರಣ ನೀತಿಗೆ ಮತ್ತೊಂದಷ್ಟು ಪುಷ್ಟೀಕರಿಸೋ ಕೆಲಸ ಮಾಡ್ತಾ ಇದೆ. ನಾವು ಅವರಿಗೆ ವಿದ್ಯಾಭ್ಯಾಸ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ವಿದ್ಯಾಭ್ಯಾಸದ ನೆಪದಲ್ಲಿ ಏನು ಮಾಡಲಿಕ್ಕೆ ಹೊರಟಿದ್ದೀರಿ ಅಂತ ಹೇಳಿ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಕಾಂಗ್ರೆಸ್ ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ತರುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಕೋ ಎಜುಕೇಶನ್ ಸಿಸ್ಟಮ್ ಅಲ್ಲಿ ನಂಬಿಕೆ ಇಟ್ಕೊಂಡಿರುವಂತ ಒಂದು ವ್ಯವಸ್ಥೆಯ ನಾಗರಿಕ ಸಮಾಜ ನಮ್ಮದು. ಪ್ರತ್ಯೇಕ ಕಾಲೇಜುಗಳನ್ನು ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಈಗಾಗಲೇ ಯೋಚನೆ ಮಾಡಿದೆ. ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅವರಿಗೆ ಶಕ್ತಿಯನ್ನು ಧಾರೆ ಎರಿತಾ ಇದ್ದೀರಿ ನೀವು. UPSC, KPSC, gazetted group A ಮತ್ತು ಬಿ ಹುದ್ದೆಗಳು, ಇತರ ಸಿ ವರ್ಗದ ಹುದ್ದೆಗಳಿಗೂ ಕೂಡ ಅವರನ್ನು ಜೋಡಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಮಾಡ್ತಿರುವಂಥ ಒಂದು ಕಾರ್ಯ ಇದು. ನೋಡಿ, ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಈಗ ಅರ್ಜಿ ಕರೀತಾ ಇದೆ. ಅರ್ಜಿ ಕರೀತಾ ಇರೋಂಥ ಸಂದರ್ಭದೊಳಗಡೆ ನೀವು ಯಾರಿಗೆ ಅವಕಾಶ ಕೊಡಬೇಕಾಗಿತ್ತು? ಯಾರು ಆಸಕ್ತರಿದ್ದಾರೆ ಎಲ್ಲವನ್ನೂ ಸೇರಿಸಿ ಸಮಗ್ರವಾಗಿ ಯೋಚನೆಯನ್ನು ಮಾಡಿ ಸರ್ವಸ್ಪರ್ಶಿಯಾಗಿ ನೀವು ಈ ಕಾರ್ಯವನ್ನು ಮಾಡಬೇಕಾಗಿತ್ತು. ಯಾಕೆ ಬೇರೆ ಸಮಾಜದ, ಹಿಂದೂ ಸಮಾಜದಂತ ಬೇರೆ ಬೇರೆ ಜಾತಿಯ ಪಂಗಡಗಳ ಸಮುದಾಯಗಳ ಯುವಕರು ಇನ್ಸ್ಪೆಕ್ಟರ್ ಆಗಬಾರ್ದಾ, ಸಬ್ ಇನ್ಸ್ಪೆಕ್ಟರ್ ಆಗಬಾರ್ದಾ? ಇವರಿಗೆ ಹೆಚ್ಚು ಯಾಕೆ ಒತ್ತನ್ನು ಕೊಡುವಂತ ಕೆಲಸಕ್ಕೆ ಕೈ ಹಾಕಿದ್ದೀರಿ? ಇದರ ಉದ್ದೇಶ ಏನಾಗಾದ್ರೆ, ನಿಮ್ಮ ಉದ್ದೇಶದೊಳಗಡೆ ಏನು ಅಡಗಿದೆ ನಿಮ್ಮದು? ಈ ದೇಶದ ಒಂದು ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸುವಂತ ಕೃತ್ಯದಲ್ಲಿ ತೊಡಗಿರುವಂತ ಸಮಾಜ ಯಾವ್ದಾರು ಇದ್ರೆ, ಇವತ್ತು ಮೇಲ್ನೋಟಕ್ಕೆ ಕಾಣ್ತಾ ಇರುವಂತ ಸಮಾಜ ಇದ್ರೆ, ಅಲ್ಲಿ ಕಾಣ್ತಾ ಇರುವಂತ ವ್ಯಕ್ತಿಗಳು ಯಾರು ಅಂತ ಹೇಳಿದ್ರೆ, ಭಯೋತ್ಪಾದಕತೆ ನಡೆಸ್ತಾ ಇರುವಂತ ವ್ಯಕ್ತಿಗಳು ಯಾರು? ಕರ್ನಾಟಕ ರಾಜ್ಯದಲ್ಲಿ ಸ್ಟೇಷನ್ಗಳಿಗೆ ಬೆಂಕಿ ಹಚ್ಚುತ್ತಾ ಇರುವಂತ ವ್ಯಕ್ತಿಗಳು ಯಾರು ಅಂತೇಳಿ ಮೇಲ್ನೋಟಕ್ಕೆ ಯೋಚನೆ ಮಾಡಿದ್ರೆ ಸರ್ಕಾರದ ಅಂಕಿಅಂಶಗಳ ಪ್ರಕಾರನೇ ಹೇಳುತ್ತೆ, ಮುಸಲ್ಮಾನ್ ಸಮಾಜದ ಯುವಕರು ಇದರೊಳಗಡೆ ಬಹಳಷ್ಟು ಜನ ಪಾಲ್ಗೊಂಡಿದ್ದಾರೆ. ಕಾನೂನುಬದ್ಧವಾಗಿ ಅವರಿಗೆ ಶಕ್ತಿ ಕೊಟ್ಟು ಅವರಿಗೆ ಈ ರೀತಿ ಕೃತ್ಯದಲ್ಲಿ ತೊಡಕೊಳ್ಳಕ್ಕೆ ನಿಮ್ದೇನಾದ್ರು ಹುನ್ನಾರ ನಡೀತಾ ಇದೆಯಾ ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ನಮಗೆ. ಈ ಹುನ್ನಾರ ಈ ರಾಜ್ಯದ ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸಲಿಕ್ಕೆ ತಾವು ಕಾರಣೀಭೂತರಾಗ್ತಾ ಇದ್ದೀರಿ. ನಿಮಗೆ ಗೊತ್ತಾಗ್ತಾ ಇಲ್ಲ ಇದರ ಷಡ್ಯಂತ್ರ. ಇದು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರೋ ಸಂಗತಿ. ಆ ಕಾರಣಕ್ಕೋಸ್ಕರ ಇದನ್ನು ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇದು ಸರಿಯಲ್ಲ, ಇದನ್ನು ವಿರೋಧ ಮಾಡ್ತಾ ಇದ್ದೇನೆ. ಬೇರೆ ಸಮುದಾಯದ ಹಿಂದೂ ಸಮಾಜದ ವ್ಯಕ್ತಿಗಳು, ಯುವಕರು ನಿಮ್ಮ ಕಣ್ಣಿಗೆ ಯಾಕೆ ಕಾಣ್ತಾ ಇಲ್ಲ? ಈ ರೀತಿಯ 3 ತಿಂಗಳ ಟ್ರೈನಿಂಗ್ ಅನ್ನ ಮೈಸೂರಲ್ಲಿ ಮತ್ತೆ ಬೆಳಗಾವಿಯಲ್ಲಿ ಕೊಟ್ಟಿದ್ದೀರಲ್ಲ, ಬೇರೆ ಸಮಾಜದವರಿಗೆ ಯಾಕೆ ಕೊಡೋದಿಲ್ಲ? ಅವ್ರು ಯಾರು ಭಾಗವಹಿಸಬಾರ್ದು? ಹಾಗಾದ್ರೆ ಇಡೀ ಹಿಂದೂ ಸಮಾಜದ ಯುವಕರನ್ನು ಯಾಕೆ ಗಾಳಿಗೆ ತೂರ್ತಾ ಇದ್ದೀರಿ, ಸೈಡ್ ಲೈನ್ ಮಾಡ್ತಾ ಇದ್ದೀರಿ? ಇದು ನಮ್ಮಲ್ಲಿ ಹೇಳ್ತಿರುವಂತ ಒಂದು ಗಂಭೀರವಾದಂತ ಪ್ರಶ್ನೆ. ಕಾಂಗ್ರೆಸ್ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ. ಹಾಗಾದ್ರೆ ಈ ರೀತಿಯ ಒಂದು ವ್ಯವಸ್ಥಿತವಾದ ರಾಜ್ಯವನ್ನ ಉದ್ಧ್ವಸ್ತಗೊಳಿಸಲಿಕ್ಕೆ ಬೇಕಾದಂತ ಶಕ್ತಿಯನ್ನು ತಾವು ಧಾರೆಯಲಿಕ್ಕೆ ಏನಾದ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಅನಿಸ್ಲಿಕ್ಕೆ. ಅದಕ್ಕೆ ಈ ರೀತಿ ಶಕ್ತಿ ಕೊಟ್ಟಿದ್ದೀರ ನೀವು ಇಷ್ಟು ವರ್ಷ. ಈಗ 4,000 ಜನ ಮುಸಲ್ಮಾನ್ ಯುವಕರು ಅದಕ್ಕೆ ಎಂಟ್ರಿ ಆಗ್ತಾರೆ, ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ. ಅದರೊಳಗಡೆ 2,000 ಆಯ್ಕೆ ಮಾಡ್ಕೊಳ್ತೀರಿ, 400 ಜನಕ್ಕೆ ನೀವು ಟ್ರೈನಿಂಗ್ ಕೊಡ್ತೀರಿ. ಇದಕ್ಕೆಲ್ಲ ನಿಮಗೆ ಹಣ ಕೊಡ್ಲಿಕ್ಕೆ ಅವಕಾಶ ಇದೆ ಅನ್ನೋದಾದ್ರೆ ಇದು ಎಲ್ಲ ಯುವಕರಿಗೆ ಯಾಕೆ ಮಾಡೋದಿಲ್ಲ? ಆಸಕ್ತ ಯಾವ ಡಿಪಾರ್ಟ್ಮೆಂಟ್ ಹುದ್ದೆಗೆ ಹೋಗ್ಬೇಕು ಅಂತ ಅಪೇಕ್ಷೆ ಇಟ್ಕೊಂಡಿದ್ದಾರೆ ಯುವಕರು, ಅವರಿಗೆಲ್ಲ ಯಾಕೆ ಈ ರೀತಿಯ ಹಿಂದೂ ಯುವಕರಿಗೆ ಟ್ರೈನಿಂಗ್ ಯಾಕೆ ಕೊಡ್ತಾ ಇಲ್ಲ, ಯಾಕೆ ಕೊಡೋದಿಲ್ಲ? ಇದು ಯೋಚನೆ ಮಾಡಬೇಕಾಗಿರೋ ಸಂಗತಿ. ಅದಕ್ಕೋಸ್ಕರ ಚರ್ಚೆ ಮಾಡ್ತಾ ಇದ್ದೇನೆ ನಾನು. ಧರ್ಮದ ಆಧಾರಿತವಾಗಿ ಈ ದೇಶವನ್ನು ತುಂಡರಿಸಿರುವಂತ ಕಾಂಗ್ರೆಸ್ ನೀವು ಮತ್ತೆ ಆ ರೀತಿ ದಿಕ್ಕಿಗೆ ತಗೊಂಡೋಗುವಂತ ಕೆಲಸ ಮಾಡ್ತಿದ್ದೀರಾ ನೀವೀಗ. ಇದು ನಮ್ಮ ಮೂಲಭೂತವಾದಂತ ಯಕ್ಷ ಪ್ರಶ್ನೆ ಆಗಿ ಉಳ್ಕೊಂಡಿದೆ ಇವತ್ತು. ಧರ್ಮದ ಆಧಾರಿತವಾಗಿ ನಾವು ಏನೇನು ಕೊಡ್ಬೇಕು ಎಲ್ಲ ಕೊಟ್ಟಾಗಿದೆ, ಇಡೀ ದೇಶನೇ ಕೊಟ್ಬಿಟ್ಟಿದ್ದೇವೆ ನಾವು. ಇನ್ನೇನ್ ಕೊಡ್ಬೇಕು ನಿಮ್ಗೆ? ಮತ್ತೆ ಯಾಕೆ ಕೊಡ್ತಾ ಇದೆ ಕಾಂಗ್ರೆಸ್? ಅವತ್ತು ಮಾಡಿದಿರುವಂಥದ್ದು ಅದೇ ಕಾಂಗ್ರೆಸ್, ಇವತ್ತು ಇದೇ ಕಾಂಗ್ರೆಸ್. ನಮ್ಮ ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಈಗಾಗಲೇ OBC ಒಳಗೆ ನಾವು ರಿಸರ್ವೇಶನ್ ಕೊಟ್ಟಿದ್ದೇವೆ, ಎಲ್ಲರಂತೆ ಅವರಿಗೂ ಕೂಡ ಬಹಳ ಬದುಕಬೇಕು ಅಂತ ಹೇಳಿ. BCMA ಮುಸಲ್ಮಾನರು ಬರ್ತಾರೆ, ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ಲಿಕ್ಕೆ ಅವಕಾಶಗಳು ಕೂಡ ಇದೆ ಅವರಿಗೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರಿಗೆ ರಿಸರ್ವೇಶನ್ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಎಲ್ಲರ ಜೊತೆಗೆ ನೀವು ಸಹಬಾಳ್ವೆ ಮಾಡಬೇಕಲ್ಲ, ಯಾಕೆ ಕಾಂಗ್ರೆಸ್ ಇದನ್ನು ಸಪರೇಟ್ ಮಾಡ್ತಾ ಇದ್ದೀರಿ? SI ಹುದ್ದೆಗಳನ್ನು ಅಲಂಕರಿಸಬೇಕಾ? ಇದ್ರ ಪರಿಣಾಮ ಏನಾಗ್ಬೋದು ನಾಳೆ? ಇದರ ಗಂಭೀರತೆಯನ್ನು ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್. ತೃಪ್ತಿಪಡಿಸುವಂತ ಕೆಲಸವನ್ನು ಮಾಡಬಾರ್ದು. ಇದರಲ್ಲಿ ತುಷ್ಟೀಕರಣದ ಅಗತ್ಯ ಇಲ್ಲ, ಯಾಕಂದ್ರೆ ಇದು ಭದ್ರತೆಯ ಪ್ರಶ್ನೆ. ಇದು ಇದರಲ್ಲಿ ಹುಡುಗಾಟ ಮಾಡಬಾರ್ದು ಕಾಂಗ್ರೆಸ್. ಅದೇ ಹೇಳಿದೆ, ಕೋ ಎಜುಕೇಶನ್ ಅಂತ ನಾವು ಚರ್ಚೆ ಮಾಡ್ತೀವಿ, ಯಾಕಂದ್ರೆ ಸಹಬಾಳ್ವೆ ಬೇಕು ಅಂತ ಹೇಳ್ತೇವೆ. 16 ಮಹಿಳಾ ಕಾಲೇಜುಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಯೋಚನೆಯನ್ನು ಮಾಡ್ತೀರಿ. ಮದರಸಾದಲ್ಲಿ ಓದ್ತಾ ಇರೋದು ವಿದ್ಯಾರ್ಥಿಗಳಿಗೆ ವಿಶೇಷ ನೆರವು ಯೋಜನೆಯನ್ನು ಮಾಡ್ತೀರಿ. ಅವ್ರಿಗೆ ಏನ್ ಕಲಿಸಬೇಕು ಅನ್ನೋದು ನಿಮಗೆ ಕಲ್ಪನೆ ಇಲ್ಲಲ್ಲ. ಇದರ ಪರಿಣಾಮ ಈ ರಾಜ್ಯದ ಜನತೆ ಅನುಭವಿಸಬೇಕಾಗತ್ತೆ. ಆ ದಿಕ್ಕಲ್ಲಿ ತಮ್ಮ ಹೆಜ್ಜೆಯ ನಡವಳಿಕೆ ಇರುವಂಥದ್ದು. ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ, ಬಿದ್ದು ಹೋಗ್ಬಿಟ್ಟಿದೆ. ಬೆಂಗಳೂರಲ್ಲಿ ಬಿದ್ದಿರುವಂತಹ ಗುಂಡಿಗಳಿಗಿಂತ ಕಡೆಯಾಗಿ ಈ ವ್ಯವಸ್ಥೆಗಳು ಬಿದ್ದೋಗಿರುವಂಥದ್ದು. ಬರೀ ರಾಜ್ಯದೊಳಗಡೆ ಗುಂಡಿ, ರಸ್ತೆಗಳಲ್ಲಿ ಗುಂಡಿಗಳು ಮಾತ್ರ ಬಿದ್ದಿಲ್ಲ, ಬದಲಾಗಿ ಇಡೀ ವ್ಯವಸ್ಥೆಗಳು, ಕಾನೂನು ಮತ್ತು ಸುವ್ಯವಸ್ಥೆ ಇವತ್ತು ಗುಡಿಸಿ ಗುಂಡಾಂತರ ಮಾಡಿರುವಂಥದ್ದು ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ.